Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು part two house wife money saving video part two ಅಂತಲೇ ಹೇಳ್ಬೋದು. ಈ ಮುಂಚೆ ಹಲವಾರು ಮನಿ ಸೇವಿಂಗ್ ಟಿಪ್ಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದರಲ್ಲಿ ಇದು ಕೆಲವೊಂದೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು ಅಂತ ನಾನು ಮಾಡ್ಕೋತಾ ಇದ್ದೀನಿ. ಸೊ ಮೊದಲನೇದಾಗಿ ನಾವು ಯಥೇಚ್ಛವಾಗಿ ಬಟ್ಟೆಯನ್ನು ತಗೊತೀವಿ. So buy one get one ಇರುತ್ತೆ, ಅಥವಾ ಸೇಲ್ಸ್ನಲ್ಲಿ ಹೋಗ್ತೀವಿ, ಬಲ್ಕಾಗಿ ತಗೋತೀವಿ, ಅಟ್ ಎ ಟೈಮ್ ಮೂರು ನಾಲ್ಕು ಜೊತೆ ತಗೋತೀವಿ. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಒಂದು ಹಣಕಾಸಿನ ಮೇಲೂ ಕೂಡ ಪ ಪರಿಣಾಮ ಬೀಳುತ್ತೆ. ಹಾಗೆ ಬಟ್ಟೆಗಳನ್ನ ಹೇಗೆ ತಗೋಬೇಕು ಅಂತ ಅಂದರೆ, ನಾವು ಯೂಸ್ ಮಾಡೋಷ್ಟು ದಿನ ನಾವು ಯೂಸ್ ಮಾಡಿ ಇನ್ನು ಮಿಕ್ಕಿರುವಂತಹ ದಿನ ಡಿಸ್ಪೋಸ್ ಮಾಡುವಂತಹ ಬಟ್ಟೆಗಳನ್ನ ನಾವು ತಗೋಬೇಕು. ಲಾಂಗ್ ಲೈಫ್ ನಾವು ಮಾಡ್ಕೊತೀವಿ ಅಂತ ಅಂದರೆ ಲಾಂಗ್ ಲೈಫ್ ಬಟ್ಟೆಗಳನ್ನ ನಾವು ತಗೊಳ್ಳೋಕ್ಕೆ ಹೋಗಬಾರ್ದು. ಓಕೆ, ಡಿಸ್ಪೋಸಬಲ್ ಅಂತ ಅಂದರೆ ಒಂದು ಒಂದು ವರ್ಷ ಒಂದೂವರೆ ವರ್ಷ ಯೂಸ್ ಮಾಡಬೇಕು, ಬಿಟ್ಬಿಡಬೇಕು. ಆ ರೀತಿಯಾದಂತಹ ಬಟ್ಟೆಗಳನ್ನ ನಾವು ತಗೊಳ್ಳೋದ್ರಿಂದ ಬಟ್ಟೆಗಳು ಕೂಡ ಕ್ವಾಲಿಟಿ ಹಾಗೇ ಇರುತ್ತೆ, ಚೆನ್ನಾಗೂ ಇರುತ್ತೆ. ಹಾಗೆ ಅದರಲ್ಲಿ ಇರುವಂತಹ ಜರ್ಮ್ಸ್ಗಳನ್ನ ನಾವು ಒಗ್ದಷ್ಟು ಒಗ್ದಷ್ಟು ಏನು ಏನಾಗುತ್ತೆ ಅಂತ ಅಂದರೆ ಅದಕ್ಕೆ ಖಾಲಿ ಜಾಗ ಬಿಟ್ಟಾಗೆ ಆಗುತ್ತೆ, ಜರ್ಮ್ಸ್ಗಳು ಬಂದು ಕೂರಲಿಕ್ಕೆ ಬಟ್ಟೆ ಮೇಲೆ. ಸೊ ಈ ರೀತಿಯಾಗಿ ಆದಾಗ ಖಾಲಿ ಆದಂಗೆ ಆದಂಗೆ ಜರ್ಮ್ಸ್ಗಳು ಬಂದು ಕೂರುತ್ತೆ, ತುಂಬಿಕೊಳ್ಳುತ್ತೆ. ಸೊ ಯಾವುದೇ ಒಂದು ಬಟ್ಟೆಗಳನ್ನ ನಾವು ತಗೋಬೇಕಾದ್ರೂ ಕೂಡ ಅಷ್ಟೇ ಲಾಂಗ್ ಲೈಫ್ ಬರಬೇಕು ಅಂತ ನಾವು ತಗೋಬಾರ್ದು. ಡಿಸ್ಪೋಸಬಲ್ ಎಷ್ಟು ಬೇಕು ಅಷ್ಟನ್ನು ಯುಟಿಲೈಸ್ ಮಾಡಿ ಆ ನಂತರ ಅದನ್ನು ಬೇರೆದಕ್ಕೆ, ನೀವು ನೋಡಿರ್ಬೋದು ನಾನು ಎಷ್ಟೊಂದು ವಿಚಾರದಲ್ಲಿ ಕಿಚನಲ್ಲಿ ನಾನು ಯೂಸ್ಡ್ ಬಟ್ಟೆಗಳನ್ನ ಬಳಸ್ತೀನಿ. ಹಾಗಂದ ಮಾತ್ರಕ್ಕೆ ಅಡುಗೆ ತಿಂಡಿ ವಿಚಾರದಲ್ಲೆಲ್ಲ ನಾನು ಹೇಳ್ತಾ ಇರೋದು, ಕ್ಲೀನಿಂಗ್ ಪರ್ಪಸ್ಗೆ ನಾನು ಯೂಸ್ಡ್ ಕ್ಲಾತ್ಗಳನ್ನ ನಾನು ಮಾ ಯೂಸ್ ಮಾಡ್ತೀನಿ. ಅದರಲ್ಲೂ ಕೂಡ ಅಷ್ಟೇ ಬೇರೆಯವ್ರಿಗೆ ಬಟ್ಟೆಗಳನ್ನ ಕೊಡೋಕ್ಕೆ ಹೋಗಬೇಡಿ ಯಾವ ಕಾರಣಕ್ಕೂ. ಯಾಕಂದರೆ ನಮ್ಮ ಮೈ ಮೇಲೆ ಹಾಕಿರ್ತೀವಿ, ಬ್ಯಾಕ್ಟೀರಿಯಾ ಜರ್ಮ್ಸ್ ಏನೇ ಇದ್ರೂ ಕೂಡ ಬೇರೊಬ್ರಿಗೆ ಅದರಿಂದ ಎಫೆಕ್ಟ್ ಆಗಬಾರ್ದು. ನೀವು ಯುಟಿಲೈಸ್ ಮಾಡೋಷ್ಟು ಯುಟಿಲೈಸ್ ಮಾಡಿ ಆ ನಂತರ ನಿಮ್ಮ ಪರ್ಸ್ನಲ್ ಕ್ಲೀನಿಂಗ್ ಪರ್ಪಸ್ಸಿಗೆಲ್ಲ ಯೂಸ್ ಮಾಡಿಕೊಂಡು ಅದನ್ನು ಡಿಸ್ಪೋಸ್ ಮಾಡಿಬಿಡಿ ಅಂತ ಹೇಳ್ತಾ, ಇದು ಮೊದಲನೇ ಟಿಪ್. ಆದರೆ ಇನ್ನು ಎರಡನೇ ಟಿಪ್ ಬಂದು ಮೀಲ್ ಪ್ಲ್ಯಾನಿಂಗ್ ಟಿಪ್ ಅಂತಲೇ ಹೇಳ್ಬೋದು. ಮೀಲ್ ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ವೀಕ್ಲಿ ನಿಯರ್ಲಿ ಐನೂರಿಂದ ಆರುನೂರು ರೂಪಾಯಿನ ಉಳಿಸ್ಕೋಬೋದು. ಯಾಕೆ ಅಂದರೆ ಈ ಥರ ಒಂದು ಡಿಶ್ನ ನಾವು ಮಾರ್ನಿಂಗ್ ಮಾಡ್ತೀವಿ ಅಂದರೆ ಮಧ್ಯಾಹ್ನ ಈ ಥರದ ಡಿಶ್ನ ನಾವು ಮಾಡಬೇಕು ಅನ್ನೋದನ್ನ ಪ್ಲ್ಯಾನ್ ಮಾಡಿ ಇಟ್ಕೊಬಿಟ್ರೆ ನೆಕ್ಸ್ಟ್ ಫ್ಯೂಚರ್ ಇನ್ಯಾವುದೇ ರೀತಿಯಾದಂತಹ ವೇಸ್ಟ್ ಮಾಡೋದು ಅಥವಾ ಎಮರ್ಜೆನ್ಸಿ ಏನಾದರೂ ಮಾಡಿಬಿಡೋಣ ಅಂತಲೇ ಆಗಲಿ, ಆ ಥರ ಎಲ್ಲ ಮಾಡೋ ಚಾನ್ಸಸ್ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಮೀಲ್ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದ್ರಿಂದ ಒಂದು ಪರ್ಟಿಕ್ಯುಲರಾಗಿ ಒಂದು ಡಿಶ್ನ ನಾವು ಪ್ರಿಪೇರ್ ಮಾಡ್ತೀವಿ, ಬೇರೊಂದು ಡಿಶ್ಗೆ ನಾವು ಖರ್ಚು ಮಾಡುವಂತಹ ಐಟಮ್ಸ್ಗಳು ಕಮ್ಮಿ ಆಗುತ್ತೆ, ಹಣವನ್ನು ಕೂಡ ಉಳಿತಾಯ ಮಾಡ್ಬೋದು ಅಂತ ಹೇಳ್ಬೋದು. ಇನ್ನು ಟ್ರಾವೆಲಿಂಗ್ ವಿಚಾರಕ್ಕೆ ಬರೋ ಹಾಗಿದ್ರೆ, ಹೌದು ನಿಜ, ಗೌರ್ಮೆಂಟ್ ಅವರು ಬಸ್ಸಲ್ಲಿ ಫ್ರೀ ಮಾಡಿದ್ದಾರೆ. ಹಾಗಂತ ಪರ್ಸ್ನಲ್ ವೆಹಿಕಲ್ನ ನಾವು ಯೂಸ್ ಮಾಡೋದೇ ಇಲ್ವಾ? ಮಾಡ್ತೀವಿ. ಸೊ ಈ ರೀತಿಯಾದಂತಹ ಯೂಸೇಜ್ ಮಾಡಬೇಕಾದ್ರೆ ಸ್ವಲ್ಪ ನೋಡಿ ಮಾಡಿ, ಒಂದು ಪ್ಲ್ಯಾನಿಂಗ್ ಅಂತ ಮಾಡಿಕೊಂಡು ಒಂದು ಕಡೆ ಹೋಗ್ಬೇಕಾ ಅಥವಾ ಟ್ರಾವೆಲಿಂಗ್ ಮಾಡಬೇಕಾ ಅನ್ನೋದನ್ನ ನೋಡಿ ನೀವು ಟ್ರಾವೆಲಿಂಗ್ ಮಾಡಿ. ಸುಮ್ಮನೆ ಪೆಟ್ರೋಲ್ ಹಾಕಿಸ್ಕೊಳ್ಳೋದು, ಓಡಾಡೋದು, ಓಡಾಡ್ಬೇಕಾದ್ರೆ ಖರ್ಚುಗಳೇನೋ ಸ್ವಲ್ಪ ಆಗಲ್ಲ. ಅಲ್ಲಿ ಊಟ ತಿಂಡಿ, ಅಲ್ಲಿ ಹೋಗ್ತಾ ಬರ್ತಾ ಪ್ರತಿಯೊಂದನ್ನು ಖರ್ಚನ್ನು ನಾವು ನೋಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಮಾಡೋದ್ರಿಂದ ಅದರಲ್ಲೂ ಕೂಡ ನಾವು ದುಡ್ಡನ್ನು ಉಳಿಸ್ಬೋದು ಅಂತ ಹೇಳ್ತೀನಿ. ಅದಾದ ನಂತರ ಇನ್ನು ಮಕ್ಕಳಿಗೆ ಬಟ್ಟೆ ಆಗಿರ್ಬೋದು, ಟಾಯ್ಸ್ಗಳನ್ನಾಗಿರ್ಬೋದು, ಈ ಒಂದು ವಿಚಾರದಲ್ಲಿ ನಾನು ತುಂಬ ಎಚ್ಚೆತ್ಕೊಂಡಿದ್ದೀನಿ ಈ ಸರಿ. ಮಕ್ಕಳಿಗೆ ತುಂಬ ಅನಾವಶ್ಯಕವಾಗಿ ಅನ್ವಾಂಟೆಡ್ ಟಾಯ್ಸ್ಗಳನ್ನ ತಗೊಳ್ಳೋದು, ಮನೇಲಿ ತುಂಬಿಟ್ಕೊಳ್ಳೋದು ಇದೆಲ್ಲ ಮಾಡ್ತಾಯಿಲ್ಲ. ಸೊ ತುಂಬ ಕೊಡಿಸ್ಬಿಟ್ಟಿದ್ದೀನಿ ಟಾಯ್ಸ್ಗಳನ್ನ, ವೇಸ್ಟು ಕೂಡ ಮಾಡಿದ್ದಾರೆ. ಅವ್ರಿಗೆ ನಾವು ಹೇಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಆ ರೀತಿಯಾಗಿ ಆಟಾಡೋ ಮಕ್ಕಳನ್ನ ತಡಿಬಾರ್ದು ಅಂತ ಅಂತಾರೆ. ಸೊ ತಡಿದೆ ಇದ್ರೂ ಕೂಡ ಈ ಥರ ದುಡ್ಡು ಪೋಲಾಗುತ್ತೆ. ಸೊ ಯಾವುದು ಅವ್ರಿಗೆ ಬಾಳಿಕೆ ಜಾಸ್ತಿ ಬರುತ್ತೆ, ಅವ್ರಿಗೆ ಯಾವುದು ಉಪಯೋಗ ಆಗುತ್ತೆ, ಅವ್ರು ಯಾವುದು ಇಷ್ಟಪಟ್ಟು ಆಡ್ತಾರೆ ಅದನ್ನು ಮಾತ್ರ ತಕ್ಕೊಡಿ ಅಂತ ಹೇಳ್ತಾ, ಈ ಒಂದಷ್ಟು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ಒಂದಷ್ಟು ದುಡ್ಡನ್ನು ನೀವು ಕೂಡ ಸೇವ್ ಮಾಡ್ಬೋದು. ಅದರಲ್ಲೂ ಮನಿ ಸೇವಿಂಗ್ಸ್ ಅನ್ನೋದು ಈ ಹೆಣ್ಮಕ್ಳಲ್ಲಿ ಜಾಸ್ತಿ ಬರಬೇಕು, ಹೌಸ್ ವೈಫ್ಗಳಲ್ಲಿ. ಈ ನಾಲ್ಕು ಟಿಪ್ಗಳಿಂದ ನಿಮ್ಮ ಒಂದು ಸಂಸಾರಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಇದು House wife Money saving ಟಿಪ್ಸ್ನ part two ಆಗಿದೆ. ಈ ನಾಲ್ಕು ಟಿಪ್ನ ನಿಮ್ಮ ಲೈಫಲ್ಲೂ ಕೂಡ ನೀವು ಅಳವಡಿಸ್ಕೊಳ್ತಾ ಬಂತು ಅಂದರೆ ನೀವು ಕೂಡ ಮಂತ್ಲಿ ಒಂದು ಎರಡರಿಂದ ಮೂರು ಸಾವಿರ ಉಳಿಸ್ಬೋದು ಅಂತ ಹೇಳಬಲ್ಲೆ. Thank you so much.